ಏನ್ರಿ ಮನ್ಯಾಗ ಸೊಸಿ ಒಬ್ಬಾಕಿ ಲಗುಟ್ ಹೇಳುವಂಗಿಲ್ಲ, ಮತ್ತ ಕೆಲಸ ಮಾಡೋಂಗಿಲ್ಲ. ಮನಿ ಒಳಗ ನಾವ ಮಾಡ್ಬೇಕು, ನಾವ ಬಿಡ್ಬೇಕು, ಹೆಂಡಿ ಬೆಳಿಬೇಕು, ನೀರ್ ತರ್ಬೇಕು, ಮೇವು ಮಾ ತರ್ಬೇಕು. ಮುದುಕ್ ಮನುಷ್ಯರಾಗಿ ನಮ್ಮನ್ನ ಹಚ್ಚಾಕತ್ತಿದಾರು. ಆ ಎಂಥ ಸೊಸ್ತಾರ ಬಂದು ಗಂಟು ಬಿದ್ರಪ್ಪ ನಮಗ. ನಾವ್ ಎಷ್ಟ್ ಮಾಡ್ರು ನಮಗ್ ಕಿಮ್ಮತ್ ಇಲ್ದಂಗ ಆಗೈತಿ. ಏನ ಅವ್ರ ಹತ್ತರ ತಕ ಮಣ್ಕೊಳ್ಳೋದು ಏನೆಲ್ಲ ಅವ್ರ ಅವ್ರದ ಆರಡಿ ಆಗೈತಿ, ಅವ್ರು ಮಾಡಿದ್ದ ಪರ್ದಾನೆ ಆಗೈತಿ. ಆ ಒಂದ್ ಮಾತ್ ಕೇಳಾಕ ತಯಾರಿಲ್ಲ, ಒಂದ್ ಅಡ್ಗಿ ಮಾಡಾಕ ತಯಾರಿಲ್ಲ, ಒಂದ್ ಏನೇನೋ ಅವ್ರ ಹೊತ್ತೇರಿ ಹೇಳ್ತಾರ, ಹತ್ತಕ್ಕೆ ಹೇಳ್ತಾರ. ಆಮೇಲೆ ತೆದ್ದ ದಗದ್ ಹೆಂಗ, ಬಗಸ್ ಹೆಂಗ, ನಾವ್ ಹೊಲ ರೈತರ, ನಾವ್ ದುಡ್ಕೊಂಡ್ ತಿನ್ನೋದ್ ಹೆಂಗ, ನಾವ್ ಹೊಟ್ಟೆ ಹೊಟ್ಟಿ ಮ್ಯಾಗಿನ ಹೊಟ್ಯಾವ್ರ, ಈ ನಮ್ಮನಿ ನಮ್ಮನ್ನ ಸ್ವಚ್ಛ ಕಡಾತದಾರಪ್ಪ. ನಾವ್ ಹೆಂಗ್ ಜೀವನ ಮಾಡ್ಬೇಕು ನಾವು ವಯಸ್ಸಾದ ಮಂದಿ? ಆ ಈ ನಾ ತಂದ್ ನಾ ಮಾಡಿ ಹಾಕಿದಾಗ ಇವ್ರು ತಿಂತಾರ. ಹಾ ಮಗ ನೋಡ್ರ ಆಕಿ ಹೆಂಡ್ತಿನ ಬಡಿತಾನ, ಆ ಒಂದ್ ಈಟ್ ಮಾತ್ ಕೇಳಾಕ್ ತಯಾರಿಲ್ಲ. ಹಾ ತ ರೊಕ್ಕ ತಂದ ಆಕಿ ಕೈಯಾಗ ಕೊಡ್ತಾನ. ಹಾ ಹಿಂಗಪ್ಪ ಹಿಂಗಪ್ಪ ಅಂದ್ರ ಆ ಹೆಂಡತಿ ಬ ಹೆಂಡತಿನ ಬಲ ಬಡಿತಾನ. ಆ ಇಂಥ ಜಲಮ್ ನಮ್ದು ಆಗೈತಿ. ಹೆಂಗ್ ಮಾಡ್ದಪ್ಪ ನಮಗ, ಯಾವ ಎಲ್ಲಿ ಹೋಗುನು ಅನ್ನೋ ಹಂಗ ಆಗೈತಿ ನೋಡ್ ನಮಗ. ಸಾಕಾಗಿ ಹೋಗೈತಿ ನೋಡಪ್ಪ ನಮಗ.
ಸ್ಟಾರ್ಟ್ ಆತ್ ನೋಡಿ ಮುದ್ಕಿದು. ಯಾಕ ಯಾಕ ಹಿಂಗ್ ಒದಾಡಕತ್ತಿ?
ಹ್ಮ್ ಹ್ಮ್
ಓಣಗೆಲ್ಲ ನಿನ್ ಮಾತೆ ಕೇಳಿಸ್ಬೇಕೇನಾ? ಮೂವತ್ ರೂಪಾಯಿ ದಗ್ದ ಮಾಡ್ತಿ, ಮುನ್ನೂರ್ ರೂಪಾಯಿ ಮಾತಾಡ್ತಿ. ನೀ ಹಿಂಗೆಲ್ಲ ಮಾತಾಡಂಗಿದ್ರ ನಮ್ ನಮ್ ಕೊಡು, ನಾವ್ ಭಾಗ ಮಾಡ್ಕೊಂಡ್ ಎಲ್ಲಿಗಾನ ಹೋಗ್ ಸಾಯ್ತೀವಿ. ನೀವ್ ಇಲ್ಲೇ ಕುತ್ಕೊಂಡ್ ಸಾಯಿ ನೀನು.
ಹಂಗೆ ಹೆಂಗ ಆಕೈತಿ ಭಾಗ ಮಾಡ್ಕೊಡಾಕ? ನಮ್ಗೇನ್ ಇಪ್ಪತ್ ಮಂದಿ ಇಲ್ಲ ಭಾಗ ಮಾಡ್ಕೊಡಾಕ. ನಮ್ಮನ್ನ ಯಾರು ಜಪಾನ್ ಮಾಡಾರ?
ಮತ್ತೆ ನೀ ಯಾಕೆ ಹಿಂಗ್ ಒದರ್ತಿ?
ನೀ ಮತ್
ಬೆಳಗ್ಗೆ ಎದ್ರ ಸಾಕು ಮನೆ ಮುಂದ್ ಕುತ್ಕೊಂಡ್ ಬರ್ತಿ. ಓಣರ್ ಇರೋದೆಲ್ಲ ಜನಗಳೆಲ್ಲ ನಿನ್ನನ್ನೇ ನೋಡ್ತಿರ್ತಾರೆ. ನನ್ ಬಗ್ಗೆ ಏನ್ ಅನ್ಕೊಳ್ಳಲ್ಲ, ನನ್ ಮರ್ಯಾದೆ ಹೋಗಲ್ಲೇನಾ?
ಹ್ಮ್ ಅವ್ರ ಏನ್ರ ಅನ್ನುವಲ್ಲಿ ನನ್ನ ಬಾಳೆ ನಮ್ಮ ಸಾಗುವಂಗ ನಾ ಮಾಡ್ತಾನೋ ಏನ್ರ ಅನ್ಕೋಲಿ. ನಮಗ ಅಡ್ಗೆ ಮಾಡಿ ಹಾಕ್ಬೇಕು, ನಿನ್ ಕರ್ತೇವೆ ನಾವ್ ನಿನಗ್ ಮಾಡಿ ಹಾಕ್ಬೇಕು.
ಮತ್ ಇವಾಗ ನೀನೇನ್ ಉಪವಾಸ ಸಾಯ್ತಿದೀಯೇನಾ? ಅಡ್ಗೆ ಮಾಡ್ತಾ ಇಲ್ಲ?
ಹಾ ಮತ್ತ ಏನ್ ನಾವ್ ಮಾಡಿ ಹಾಕಿದಾಗ ನೀ ಎದ್ದದ ಈಗ ಈಗ ನಾವ್ ಮಾಡಿ ಹಾಕ್ಬೇಕು ನಿನಗ. ನೀ ಎದ್ ನಿನ್ ಕರ್ತವ್ಯ ಏನೈತಿ ನೀ ಮಾಡ್ಬೇಕಲ್ಲ.
ಆಯ್ತು, ನಾನು ಒಂಬತ್ ಗಂಟೆಗೆ ಎದ್ದೇಳ್ತೀನಿ. ಏನ್ ಇವಾಗ
ಹಾ ಏನಂದ್ರ ಮತ್ ನೀ ಸಸಿಯಾಗಿ ಬಂದದೆ ಅದಕ್ಕ ಈಗ.
ನೋಡು, ಲಾಸ್ಟ್ ಹೇಳ್ತಾ ಇದೀನಿ, ನೀನು ಒದ್ರಂಗಿದ್ರ ಮನಿ ಒಳಗಡೆ ಬಂದು ಒದ್ರು.
ಹ್ಮ್
ಈ ಓಣೆಗೆಲ್ಲ ಒದ್ರಕ್ ಹೋಗ್ಬೇಡ. ನಂದು ಸ್ವಲ್ಪ ಕಿಮ್ಮತ್ ಐತೆ, ಅದ್ ಕಳಿಯಕ್ ಹೋಗ್ಬೇಡ ನೋಡು.
ಏನ ನಿಂದೇನ ಎಂತ ಕಿಮ್ಮತ್ತ ನಿಂದ? ಅತ್ತಿ ಮಾವನ ಜಪಾನ್ ಮಾಡಂದ್ರ ಇಂತದ ನಿನ್ ಕಿಮ್ಮತ್ತ?
ಯಪ್ಪ, ಏನೋ ಊರರ್ಗೆಲ್ಲ ಕೇಳ್ತಾ ಒದ್ರತಿಯಲ್ಲ, ನಿಧಾನಕ್ ಮಾತಾಡು.
ಹಾ ಮತ್ ಒದ್ರಾಕಿಲ್ಲನ?
ನಾನೇನ್ ಕಿವುಡಿ ಏನಾ?
ನೀ ಸರಿಯಾಗಿದ್ರ ನಾ ಯಾಕೆ ಒದರ್ಲಿ?
ಯಾಕೆ ನಾನೇನ್ ಸೊಟ್ಟ ಕಣಕತ್ತೀನಿ ನಿನಗ?
ಹಾ ಹೌದು.
ಏ ಏ ನಾವು ದಿನ ಎದ್ ಕೂಡ್ಲೆ ಇದನ್ನ ಕೇಳೋದಾತ್ ನಮ್ದ.
ಏ ಯಪ್ಪ,
ಮತ್ ಏನ್ ಮಾಡ್ದಪ್ಪ ಹೇಳಲ್ಲ ನೀನ್ ಏನ್ ಹೆಂಗ ಇದ ಇನ್ನ ಮನೆ
ಏ
ಏನ್ ಹೇಳೋದು?
ಮಾತಾಡ್ತಾಳ.
ಆಕಿಗೆ ಹೇಳ್ರ ಆಕಿ ಶೀಟ್ ಮಾಡ್ಕೋತಾಳ, ನಿನಗೆ ಹೇಳ್ರ ನೀ ಶೀಟ್ ಮಾಡ್ಕೋತಿ.
ಅಡಿಗೆ ಮಾಡಿ ಹಾಕ್ವಾಳ ನಮಗ. ಏನ್ ಮಾಡ್ದ ಏನ್ ತಿನ್ಬೇಕು ನಾವ್ ಮಾಡಿ ಹಾಕೋದ ತಕ್ಕಿಗೆ.
ಏ ನೀನು ಎದ್ ಕೂಡ್ಲೆ ಅಟ್ ಅಡಿಗೆ ಅದು ಮಾಡುತ್ ಬಾ. ಪಾಪ ಅವ್ರ ನಾಲ್ಕಕ್ಕೆ ಎದ್ದು ಅಡಿಗೆ ಮಾಡ್ತಾರೋ, ನೀನ ಹತ್ತಕ್ಕೆ ಕೇಳ್ತಿ.
ನಿನ್ ಕಣ್ಣಿಗ್ ನಾನು ಹೆಂಗ್ ಕಾಣಿಸ್ತಾ ಇದೀನಿ? ಅಡ್ಗೆ ಅಡ್ಗೆ ಮಾಡ್ದರೆ ಅಡ್ಗೆ ಮಾಡ್ದರೆ ಏನು ಪಿಜ್ಜಾ ಬರ್ಗರ್ ಏನ್ ತಿನ್ಸಕತ್ತೀನಿನಾ?
ಕಣ್ಣಿಗೆ ಹೆಂಗ್ ಕಾಣೈತಿ ಅಂದ್ರೆ ಏನ್ ಮನುಷ್ಯಳ ಹಂಗ?
ಆ ಬರೀ ರೊಟ್ಟಿ ಬರ್ತಿ ತಿನ್ಸಲೇನಾ? ನೋಡು, ನಾನು ಅಡ್ಗೆ ಮಾಡ್ಬೇಕಂದ್ರ ಮಧ್ಯಾಹ್ನಕ್ಕೆ ಮಾಡದೆ. ನಾನು ಎದಳ ವರ್ಷ ಕಡೆ ಈ ಅಮ್ಮ ಎಲ್ಲ ಅಡ್ಗೆ ಮಾಡಿ ತಿಂಡಿ ಮಾಡೆಲ್ಲ ತಿನ್ಬಿಟ್ಟು ಈಚ ಕಡೆ ಬಂದು ಒದರ್ತಿರ್ತಾಳೆ. ನಾನೇನ್ ಮಾಡ್ಲಿ?
ಯವ್ವ ಬರೇ ನೀನು ಒದರುದ ಮಾಡ್ಬೇಡ, ಒದಿರ್ರಿ ಏನಾತು?
ಆಕೆ ಹತ್ತು ಆಕೆ ಎರಡು ಗಂಟೆಗೆ ಎದ್ದ ಆಗ ಎದ್ದ ನಾ ತಿನ್ನೋದು ಯಾವಾಗ? ಹಾ, ಇಂಥ ಇಂಥ ಹೆಂಡತಿ ನಿಂದ ಹೆಂಡತಿ ಎಂತ ಅಡ್ಗೆ ಮಾಡಿ ಹಾಕ್ಬೇಕು ಬಾಳ.
ನಾನು ಅದನ್ನೇ ಹೇಳಕತ್ತೀನಿ, ನೀನು ಒದ್ರು ಒದ್ರು ಬೇಡ ಅಂತ ಹೇಳತ್ತಿಲ್ಲ, ಓಣೆಗ್ ಒದ್ರು ಬೇಡ, ಒಣಗ್ ಒದ್ರು ಅನ್ನಕತ್ತೀನಿ.
ನಾವ್ ಒದರಾರ್ ನೋಡ್ರಿ, ನಮ್ಗ್ ಹೊಟ್ಟಿಗಿಲ್ದ್ರ ನಾವ್ ಒದರಾರ್ ನೋಡ್ರಿ, ನಮ್ಗ್ ಎಟ್ ಎಟ್ ಹೊಟ್ಟಿ ತಡಿ ನಾವ್ ಈಗ ಮಾಡಿ ಹಾಕ್ತಕ್ಕ ಗಪ್ ಕುಂಡ್ರ ನಾವೇ.
ಆಯ್ತು, ನೀನ್ ಇಲ್ಲಿ ಕೂತ್
ಈಗ ಏನ್ ನೀವು ಬರೇ ಜಗಳನ ಮಾಡವ್ರ ಏನ್ ಮಾಡವ್ರ? ಆ ದನಗಳಿಗೆ ಹಾಕಾಕ ಹಿಂಡಿಗೆ ರೊಕ್ಕ ಇಲ್ಲ ನನ್ ಕಡೆ.
ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು, ನಿನಗೆ ಒದರ್ತಿದ್ಯಲ್ಲ, ಅಕ್ಕಪಕ್ಕದ ಮನೆಯವ್ರ ಬಂದು ರೊಟ್ಟಿ ಕೊಡ್ತಾರೇನಾ?
ಅವ್ರ ಅನ್ವಾರ ಅವ್ರದ್ದು ಇರ್ತೈತಿ ಹಿಂಗ, ನಮ್ಮಂಗ ಇರ್ತೈತಿ ಅವ್ರದ್ದು, ಎಲ್ಲಾರ ಬಾಳೆ ಒಂದ.
ಆ ಆಯ್ತು, ಹಾ, ಅಕ್ಕಪಕ್ಕದ ಮನೇಲೆಲ್ಲ ಪ್ರಾಬ್ಲಮ್ ಇದ್ದಿದ್ದೆ, ಅವ್ರೇ ನಿನ್ ತರ ಓಣೆಗ್ ಬಂದ್ ಒದರ್ತಾರೇನಾ?
ಹಾ ಹೌದು, ಒದ್ರಾವ್ರನ ಅವ್ರಿಗೆ ತ್ರಾಸ ಆದ್ರ ಅವ್ರು ಒದ್ರಾವ್ರನ, ನನ್ಗತ್ತಿನ ಹೊಟ್ಟಿಗಿಲ್ಲ ಅಂದ್ರೆ ಯಾರೆಲ್ಲ ಒದರ್ತಾರ.
ಎಲ್ಲಿ ಒದ್ತಾರ?
ಏನ್ ನಮ್ಮ ಅವ್ವಾಗ ತ್ರಾಸ ಆದಂಗ ಮತ್ತೆ ಯಾರಿಗ್ ತ್ರಾಸ ಆಗಿರ್ತೈತಿ?
ಅದಕ್ ನಾನೇನ್ ಮಾಡ್ಲಿ ನೋಡ್ರಿ, ಅದೆಲ್ಲ ನನಗ್ ಗೊತ್ತಿಲ್ಲ. ನಾನು ಒದ್ರು ಬೇಡ ಅಂತಿಲ್ಲ, ಮನೆ ಒಳಗಡೆ ಒದ್ರ ಅನ್ನಕತ್ತೀನಿ. ಈ ಅಮ್ಮ ಬಂದ್ ಬಂದ್ ಓಣೆಗೆ ಹೋದ್ರೆ ನನಗ್ ಕಿಮ್ಮತ್ ಐತ್ರಿ.
ಏ ಒದರ್ಬೇಡ ಒದರ್ಬೇಡ, ಅವ್ರಿಗೆ ತ್ರಾಸ ಆಗಿರ್ತೈತಿ, ಅವ್ರು ಒದರ್ತಾರ, ನೀ ಯಾರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಬೇಡ.
ನನಗ ಅಡ್ಜಸ್ಟ್ ಮಾಡ್ಕೊಳಕ್ ಆಗಲ್ಲ ನೋಡಿ, ನನಗ್ ಭಾಗ ಬೇಕು.
ಬಾಗತ್ ಬಾಗ ನಿನ್ನ ಹಿರ್ದಾವಳ ಹಡ್ಡಿ ನನಗ ಹಿಂಡಿ ತರಾಕ್ ರೊಕ್ಕ ಇಲ್ಲ, ನನ್ ನನಗ್ ಐತೈತಿ.
ಆ!
ಈಕಿ ಬಾಗತ್ ಬಾಗ ಬಾಲ ಮಾಡ್ಕೊಂಡ್ ಎಲ್ಲಿ ಹೊಕ್ಕಾಳ ಆಂಬಲ.
ಹೌದೌದು, ನಿಮ್ಮಂತರನ್ ಕಟ್ಕೊಂಡು ಈ ಅಂತ ಅತ್ತೆ ಕಟ್ಕೊಂಡು ನಾನು ಸಾಯೋದೈತ್ ಬಿಡು ನಂದು. ಅದ್ ಯಾಕ್ ಕರ್ಮನೋ ಏನೋ ಗೊತ್ತಿಲ್ಲ.
ಏನ್ ಇವ ಬುದ್ರಿ ಕೇಳ್ರೆ ಏನತ್ತಾನು ಏನೋ. ನಮಸ್ಕಾರ ಸಾವ್ಕಾರ.
ಬರ್ರಿ, ನಮಸ್ಕಾರ ಬರ್ರಿ.
ಮತ್ರೆ ಹೆಂಗ್ ನಡ್ದೈತ್ರಿ ವ್ಯಾಪಾರ?
ವ್ಯಾಪಾರ ಚಲೋ ನಡ್ದೈತ್ರಲ್ಲ.
ಸಲಿ
ಯಾಕ್ರ ದೂರ ಬಂದ್ರಿ?
ಏನಿಲ್ರಿ, ದನಕ್ ಹಾಕಾಕ ಒಂದ್ ನಾಲ್ಕು ಚೀಲ ಹಿಂಡಿ ಬೇಕಾಗಿತ್ತ.
ಒಂದು ನಾಲ್ಕು ಚೀಲ ಒಯ್ರ್ಲೆ.
ಹ್ಮ್ ಅಯ್ಯೋ ಒಯ್ತಿದ್ದು ಕರೆ ರೀ, ರೊಕ್ಕದ ಒಂದ್ ಹದಿನೈದು ಇಪ್ಪತ್ತು ದಿವ್ಸ ಲೇಟ್ ಐತಿ.
ಹದಿನೈದು ಇಪ್ಪತ್ತು ದಿನ?
ಹಾಂ ಉದ್ರಿ ಬೇಕಾಗಿತ್ರ.
ಹಾಂ, ಹದಿನೈದು ಇಪ್ಪತ್ತು ದಿನ ನಡೆಯಂಗಿಲ್ಲ. ನಾವು ಒಂದು ದಿನ ಎರಡು ದಿನ ಬಿಟ್ರೆ ಒಂದು ವಾರ ಒಯ್.
ಇಲ್ರಿ, ಈಗ ಇನ್ನೊಂದ್ ಇಪ್ಪತ್ತು ದಿನಕ್ಕ ಹಾಲ್ಗಾರ್ನತೆಕ್ ಅಡ್ವಾನ್ಸ ಮುಡ್ದೈತ್ರ, ಮತ್ತ ಹೊಸ ಅಡ್ವಾನ್ಸ್ ಇಸ್ಕೋತ್ರಿ, ಅವಾಗ ನಿಮ್ಗೆ ತಂದು ಕೊಡ್ತೀರಿ.
ಹಾಂ, ಏ ಹದಿನೈದು ದಿನ ಇಪ್ಪತ್ತು ದಿನ ನಡೆಯಂಗಿಲ್ಲ ಇದು.
ಹಂಗೆ ಮಾಡ್ಬೇಡ್ರಿ, ದನ ಹಾಲು ಕಡಿಮೆ ಮಾಡ್ಯಾವು.
ಏ ಹದಿನೈದು ದಿನ ಇಪ್ಪತ್ತು ದಿನ ಕೊಡಾಕಲ್ಲ. ನಾವು ಒಯ್ದಿತ್ತಂದ್ರೆ ಒಂದು ಏಳೆಂಟು ದಿನ ಒಯ್ ನಡೆಯೈತೆ.
ಏಳೆಂಟು ದಿನ ಅಲ್ರಿ, ನಾ ಏಳೆಂಟು ದಿನ ಅಂತ ಹೇಳವ, ನೀವು ಒಳ್ಳೆ ಮತ್ತೆ ಫೋನ್ ಮಾಡವ್ರ. ಅದಕ್ಕೆ ಏನ್ರಿ ನಾ ಅಂದ್ರ ಒಂದ್ ಇಪ್ಪತ್ತು ದಿವ್ಸ ಹೋಕೈತ್ರಿ, ಹದಿನೈದು ಇಪ್ಪತ್ತು ದಿವ್ಸ ನೋಡ್ರಿ.
ಹದಿನೈದು ಇಪ್ಪತ್ತು ದಿನ ಕೊಡಾಕ ಆಗಂಗಿಲ್ಲ.
ಈಗ ನಾಲ್ಕು ಚೀಲ ಕೊಡಿದ್ರೆ ಎಷ್ಟೊತ್ತು, ಒಂದ್ ಎರಡು ಚೀಲರ ಕೊಡ್ರಿ.
ಎರಡು ಚೀಲ ಅಲ್ಲ, ಹದಿನೈದು ಇಪ್ಪತ್ತು ದಿನ ಅಂದ್ರೆ ಒಂದು ಚೀಲ ಕೊಡಂಗಿಲ್ಲ.
ಉದ್ರಿನ ಬಂದ್ ಮಾಡೈತಿ ಈಗ.
ಉದ್ರಿ ಬಂದ್ ಮಾಡೀರಿ?
ಹಾ.
ಈ ಎಂಟು ದಿವ್ಸಕ್ಕೆ ಅದು ಆರ ಕೊಡ್ತೀರೇನ್ರಿ?
ಒಯ್ಲ ಅಂದೆ, ಏಳೆಂಟು ದಿನ ಕೊಡದಾರ ಒಯ್ಯ.
ಇಲ್ ತಗೋರಿ, ನಮ್ಗ ಎಂಟು ದಿವ್ಸ ಅದು ಆಗುದಿಲ್ರ. ಮತ್ತೆ ಎಂಟು ದಿವ್ಸ ಆದ್ಮೇಲೆ ತ ನೀವು ಕಾಡ್ಕೋತ ಕುಂಡವ್ರ ಅವಾಗ ನಮ್ ತೇಕ್ ರೊಕ್ಕ ಇರುವಂಗಿಲ್ಲ, ನೀವು ಕಾಡೋದ್ ಬಿಡುವಂಗಿಲ್ಲ, ಬ್ಯಾಡ ತಗೋರಿ.
ಆಯ್ತು ಆಯ್ತು.
ಏಹೇ, ಅವ್ನ ಅವನ ಕರೆ ಹೇಳೋರ್ಗೆ ಒಟ್ಟ ಕಾಲ ಇಲ್ಲ ಈಗ, ಎಲ್ಲ ಸುಳ್ಳು ಹೇಳು ಮಂದಿಗೆ ಐತಿ. ಹಿಂಡಿ ಅಂಗಡಿ ಅವನಕ ಹಿಂಡಿ ಉದ್ರಿ ಕೊಡ್ಲಿಲ್ಲ, ಕಡೆಗೆ ಅವ್ನು ನಮ್ಮ ದೋಸ್ತನಾರ ಒಂದ್ ಐದಾರು ಸಾವಿರ ಕೇಳಿ ನೋಡ್ನು ಸಾಲ. ಸುರೇಶ್ ಅಣ್ಣ ನಮಸ್ಕಾರ ರೀ.
ಬಾ ಬಾ. ಏ, ಏನಿಲ್ಲ, ಈಗ ಯಾಕೆ ಈ ಕಡೆ ಬಂದೆ?
ಮತ್ತೆ ಸರಿ ಏನಿಲ್ರಿ, ಒಂದ್ ಐದಾರು ಸಾವಿರ ರೂಪಾಯಿ ಸಾಲ ಬೇಕಾಯತ್ತ.
ಏನು ಹುಚ್ಚದಿಯೋ, ನನಗ ಹತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ.
ಏನ್ರಿ ನೀವೇನ ರಗಡ್ ದೊಡ್ಡ ಸಾವ್ಕಾರ ಅದರಿ, ಯಾರಿಗ್ ಬೇಕಾದವ್ರಿಗೆ ಸಾಲ ಕೊಡ್ತೀರಿ. ಅಲ್ ರಗಡ್ ಹೊಲಮನಿ ಐತ್, ರಗಡ್ ರೊಕ್ಕ ಅದಾವ ಅಲ್ರಿ, ಎಲ್ಲಾರಿಗೂ ಕೊಡ್ತೀರಿ ನೀವ, ನನಗ ಯಾಕಿಲ್ಲ ಐತಿರಿ?
ಹಲೋ, ಎಲ್ಲಾರ್ಗಿ ಕೊಡ್ತೀವ ಅಂದ್ರ ಅವ್ರದ್ದು ಏನ್ರ ಹಿಂದೆ ಸ್ವಲ್ಪ ಆಧಾರ ಇರ್ತೈತಿ. ನಿಂದ ಏನೈತ್ಯೋ, ಹೊಲ ಐತ್ಯೋ ಏನೈತಿ ನಿಂದ? ಚಿಲ್ಲರ್ ನಾಲ್ಕು ದನ ಕಟ್ಟಿದಿ, ಅದ್ರ ಮ್ಯಾಗ ಹತ್ತು ಸಾವಿರ ಐದು ಸಾವಿರ ಬೇಡ್ಕೊತ ಬರ್ತಿ. ಯಾರು ಕೊಡ್ತಾರೋ ಹೊಳಿ ಬರಂಗಿಲ್ಲ ಅನ್ನೋದು ನಮ್ಗೆ ಗೊತ್ತಿರ್ತೈತಿ ಅವು.
ಈಗ ಹಿಂದ್ ನಮ್ದು ಏನ್ ಆಸ್ತಿ ಇಲ್ದಾರ ಕೈಗೆ ಸಾಲ ಕೊಡುವಾರೇನ?
ಹೌದು, ಅವು ಹೆಂಗ್ ಹೊಳಿ ಬರ್ತಾವ ವಿಚಾರ ಮಾಡ್ತೈತಿ ಮನುಷ್ಯ.
ಅಲ್ರಿ, ಕೂಡಿ ಬೆಳೆದು ಕೂಡಿ ಸಾಲಿ ಕಲ್ತು ಕೂಡಿ ಐಡೆ ಹಿಡ್ದು ಎಲ್ಲಾ ಬರೇ ರೊಕ್ಕಕ್ಕ ಅಳಿಬ್ಯಾಡ್ರಿ ಸಾವ್ಕಾರ, ಸ್ವಲ್ಪ ಮನುಷ್ಯಾನು ನೋಡುತ್ ಬರೇ.
ಅದ್ ಕೂಡ್ಯ ಏ ಅಪ್ಪ, ಈಗಿನ ದಿವಸಮಾನದಾಗ ಮನುಷ್ಯರ್ನ ಯಾರು ನೋಡಂಗಿಲ್ಲ, ಮನುಷ್ಯನ ಹಿಂದೆ ಏನೈತಿ ಅನ್ನೋದು ನೋಡ್ತಾರ ಆಧಾರ.
ಅಂದ್ರ ಹಿಂದ ಆಸ್ತಿ ಪಾಸ್ತಿ ಇದ್ರ ಬರ್ಸ್ಕೊಂಡ್ ಸಾಲ ಕೊಡವ್ರ ನೀವು.
ಹೌದು, ದುನಿಯಾನ ಹಂಗ ನಡ್ದೈತಿ ಈಗ.
ಅದ ಹೇಳ್ರಿ. ಮತ್ತ ಇನ್ನೊಂದ್ರಿ, ಈ ನಮ್ಮಂತವ್ರ ಈ ಭೂಮಿ ಮ್ಯಾಗ ಬದುಕುದು ಒಟ್ಟ ಕಠಿಣ ಐತ್ರಿ.
ಹ್ಮ್
ಮತ್ ಎಲ್ಲಾ ಸುಳ್ಳು ಹೇಳುವ ಲಪಂಗ್ ಮಂದಿಗೆ ಕಾಲ್ ಐತ್ರಿ.
ಏ ನೀ ಪಡ್ಕೊಂಡ್ ಬಂದದೈತಿ, ಅದ ನಾವೇನ್ ಮಾಡಕ್ ಬರ್ತೈತಿ?
ಆಯ್ತ್ ಆಯ್ತಲ್ರಿ ಸಾವ್ಕಾರ.
ಒಂದಪ್ಪ ಐದು ಸಾವಿರ ರೂಪಾಯಿ ಬೇಕಾಗ್ಯಾವತ್ತ. ಹ್ಮ್ ಅಂದ್ರ ಕೊಟ್ಟು ಮನಿ ಮನಿ ಎಡ್ತಕ್ಕೆ ಸಾಯ್ಬೇಕಲ್ಲ ನಾ. ಹೋಗ್.
ಏನಪ್ಪ ಇವ್ನ ಅವ್ನ ಎಂಥ ಪರಿಸ್ಥಿತಿ ಯಾರ ಬತ್ ನನಗೆ ಇವ್ನ ಅವನ ಎಲ್ಲಾ ಎಮ್ಮಿಗಳ ಹಿಂಡುದ್ ಬಿಟ್ಟು ನಾಲ್ಕು ಚೀಲ ಹಿಂಡಿ ಸಿಗುವ ತೆಗೈತಿ. ಇವ್ನ ಅದ್ರಾಗಿಂದ ಒಂದ್ ಎಮ್ಮಿ ಯಾರೇ ಮಾರಿ ಹಿಂಡಿ ತರ್ಲು ಬ್ಯಾಡ್ಗಪ್ಪ, ಈಗ ಹಿಂಡುದಿಲ್ಲ ಅವು ಬಿಡುದಿಲ್ಲ, ಅವ್ ಯಾರ ಏಟಕ್ ಮಾರುವುದಾವ ಅವನವನ. ಯವ್ವ, ಏ ಯವ್ವ,
ಏನಪ್ಪ ಏನು?
ಎಲ್ಲಿ ಏನಿಲ್ಲ ಊಟಕ್ಕದು ಏನ್ ಮಾಡ್ಯಾರ?
ಹ್ಮ್ ಊಟಕ್ಕೆ ಎಲ್ಲಿದಯಪ್ಪ? ನೀ ಹಿಂಡಿ ತರ್ತಾನಂತ ಕಾಕೋತ್ ಕೂದನು ಹಿಂಡಿ ಕೊಡ್ಲಿಲ್ಲಪ್ಪ?
ಎಲ್ಲಿ ಯಾರು ಹಿಂಡಿ ಉದ್ರಿ ಕೊಡ್ಲಿಲ್ಲ, ಮತ್ತ ರೊಕ್ಕಾನು ಕೊಡ್ಲಿಲ್ಲ.
ರೊಕ್ಕನ ಕೊಡ್ಲಿಲ್ಲ ಯಪ್ಪ. ದನಗಳಿಗೆ ಏನ್ ಹಾಕುದು ಯಪ್ಪ? ಹಿಂಡು ಹಿಂಡು ಅಲ್ವು ಒಟ್ಟ ಕರಿಕುಟ್ ಕಟ್ಟಿದಂಗ ಆಗೈತಿ. ಮತ್ ಹ್ಯಾಂಗ್ ಮಾಡ್ದೆಪ್ಪ? ಏನ್ ಕರೆದ್ ಮನುಷ್ಯ ಒಟ್ಟ ಕಾಲಿಲ್ಲ ಆಮೇಲೆ ಉದ್ರಿ ಕೊಡ್ಲಿಲ್ಲ ಯಪ್ಪ.
ಎಲ್ಲಿ ಯಾರು ಕರೆ ಹೇಳವ್ರ ಕಾಲಿಲ್ಲ ಈಗ ಎಂಟು ದಿವಸ ಆರ ಒಯ್ ಅನ್ನವ.
ಎಂಟು ದಿವ್ಸ ಆದ್ರ ಮತ್ತ ಹಾಲ್ಗಾರ ಕೊಡಾನ ಕೊಡ್ತು ಅನ್ಬೇಕು ಯಪ್ಪ.
ಹೇಳಿ ಹಾಲ್ಗಾರ ಒಂದ್ ಇಪ್ಪತ್ತು ದಿವ್ಸ ಬಿಟ್ಟು ಕೊಡ್ತಾನ, ನಾನು ಕೊಡ್ತೇನೆ ಅಂತ ಹೇಳಿ.
ಹಾಂ.
ಏ ಇಲ್ಲ, ಎಂಟು ದಿನದಾಗ ಕೊಡು, ಇಲ್ಲ ಅಂದ್ರೆ ಆಗೋದಿಲ್ಲ ಅಂದವ ಅಣ್ಣ. ನಾ ಮತ್ ಬಂದ್ ಬಿಟ್ನಿ.
ಅಯ್ಯಪ್ಪ, ಇನ್ನೇನು ಮಾಡ್ದೆ ಯಪ್ಪ? ದನಗಳು ಹಿಂಡಿಲ್ಲ, ಇನ್ ದನ ಹಿಂಡುದಿಲ್ಲ, ಮತ್ತೆ ಹ್ಯಾಂಗ ಮಾಡುದ? ಖರೆ ಹೇಳು, ಮ- ಮಂದಿ ಕಾಲಿಲ್ಲ ನೋಡಪ್ಪ ಈಗ.
ನೀ ಹೇಳುದು ಕರೆ ಐತವ, ಕರೆ ಹೇಳವ್ರಿಗೆ ಒಟ್ಟ ಕಾಲಿಲ್ಲ ಈಗ.
ಕಾಲಿಲ್ಲ ಕಾಲಿಲ್ಲ.
ಅವನವನ ನಮ್ಮ ಅವ್ವ ಹೇಳ್ದಂಗ ಒಟ್ಟ ಕರೆ ಕಾಲಿಲ್ಲ. ಅವನವ್ನ ಈ ಸುಳ್ಳಿಗ್ಯಾರ ಎಷ್ಟ್ ಪವರ್ ಐತಿ ನೋಡ್ತ ನಮ್. ಕರೆ ಹೇಳ್ರ ಅನ್ಕ ಒಂದ್ ತುತ್ತು ಅನ್ ಸಿಗುಲ್ಲ ಗೊತ್ತಾತು. ಇನ್ ಏನಿದ್ರು ಸುಳ್ಳು ಹೇಳೇ ಎಲ್ಲಾರನು ಟೊಪ್ಪಿಗೆ ಹಾಕುದಿನ್ನ. ಇನ್ನು ಸುಳ್ಳಿನ ಪವರ್ ನೋಡಿನ, ಸತ್ರು ಒಂದ್ ಕರೆ ಹೇಳೋಂಗಿಲ್ಲ, ಬರೇ ಸುಳ್ಳ ಹೇಳೋದನ್ನೆಲ್ಲ. ಮತ್ತೆಪ್ಪ ನಾ ಕೂತಿ
ಹಾಂ ಕೂತ್ರೆ ಏನಪ್ಪ ಗೆಟಪ್ ಚೇಂಜ್ ಆಗೈತ್ಲ ನಿಂದೆಲ್ಲ.
ಹೇ ಗೆಟಾಪ್ ಚೇಂಜ್ ಆಗೋದೇನ್ ಮಾಡ್ದೈತೆ? ರಾಕ್ ಬಂದು ಬರಾಕೈತಂದ್ರ ಏನೆಲ್ಲ ಚೇಂಜ್ ಆಕೈತೆ. ಈ ಗೆಟಾಪ್ ಅಷ್ಟೇ ಯಾಕ?
ನಿನ್ನೆ ಬೇರೆ ಇದ್ದಿ, ಈಗ ಏನು ಗೆಟಪ್ ಬೇರೆ ಮಾಡಿದಿ?
ರೊಕ್ಕ ರೊಕ್ಕ ಒಂದೊಂದು ಮಾಡುದಿಲ್ಲ. ನಿನ್ನೆ ಹತ್ತು ಲಕ್ಷ ರೂಪಾಯಿ ತಂದಿಟ್ಟು ಮನ್ಯಾಗ. ನಿನ್ ತೇಕ್ ಒಂದ್ ಲಕ್ಷ ರೂಪಾಯಿ ಅದಾವನ?
ಏನು ಬಡ್ಡಿ ಪಡ್ಡಿ ಏನೈತಿ?
ಬಡ್ಡಿ ಅಲ್ಲ, ಒಟ್ಟ ಹದಿಮೂರು ದಿನದಾಗ ಡಬಲ್.
ಹದಿಮೂರಿಂದಾಗ ಏ ರೊಕ್ಕದವ್ರಲ್ಲ, ರೊಕ್ಕದವ್ರ ನಮ್ಮಲ್ಲಿ.
ಮಾ ನಾಳೆ ನಾಡ್ದ ಅನ್ನೋಂಗಿಲ್ಲ, ಇವತ್ತು ಸಂಜೆ ಒಳಗ ತಂದ್ ಕೊಟ್ಟೆ ಅಂದ್ರ ಹದಿಮೂರು ದಿನಕ್ಕೆ ಎರಡ್ ಲಕ್ಷ ತಗೊಂಡ್ ಬಿಡುದ.
ಏ
ಲಕ್ಷ ಕೊಟ್ರ
ಮನಿಗೆ ತಂದು ಕೊಡ್ತೇನೆ ರೊಕ್ಕ ಹಂಗಿದ್ರ.
ತಂದ್ ಕೊಡ್ತಿ?
ಏ ತಂದು ಕೊಡ್ತೇನೆ ನಕ್ಕಿರಿ,
ಆರು ಗಂಟೆ ಒಳಗೆ ತಂದು ಕೊಡ್ಬೇಕ, ಸಂಜೆ ಆರು ಗಂಟೆ ಒಳಗ.
ಕೊಡ್ತಾನೆ ಕೊಡ್ತಾನೆ.
ಹಾ, ಮರಿಬೇಡ.
ಏ ಕೊಡ್ತಾನೆ ರೀ.
ನಿನ್ ತೇಕ್ ಎಷ್ಟು ರೊಕ್ಕ ಅದಾವಲ್ಲ ಏನ ಅಟ್ಟೆಲ್ಲ ತಂದು ಕೊಡ.
ಹ್ಞೂ ರೀ. ಏ ಒಂದು ಲಕ್ಷ ರೂಪಾಯಿ ಹೊತ್ತು ಮನೆ ಮನೆಗೆ ತಂದು ಕೊಡ್ತಾನೆ ರೀ ನಾ.
ಆಯ್ತಾಯ್ತು ಹಂಗಾರ.
ಏ ಕೊಡ್ತಾನೆ ರೀ.
ನಮಸ್ಕಾರ ರೀ.
ನಮಸ್ಕಾರ.
ಏನ್ರಿ ಗೆಟಪ್ಪ ಚೇಂಜ್ ಆಗೈತಿ ಯಾಕೋ?
<laughs> ಅದೆಲ್ಲ ಬೇರೆ ಐತಲ್ರಿ ಅದ. ಹಲೋ ರೀ. ಏ ಆದ್ರೆ ಹತ್ತು ಲಕ್ಷ ರೂಪಾಯಿ ಅದ. ಹೇ ಡಬಲ್ ಆತ್ರಲ್ಲ, ಇಪ್ಪತ್ತು ಲಕ್ಷ ಕೊಟ್ಟಲ್ಲ ಅವ್ರಿಗೆ. ಮತ್ತೊಬ್ಬ ಐದು ಲಕ್ಷ ಕೊಟ್ಟಿದ್ರಿ. ಹಾ ಅವ ನಿನ್ನೆ ಬಂದವ್ರಿ. ಹಾ ಇವತ್ತು ಕೊಡ್ಬೇಕ್ರಿ ಅವನ. ಹಾ ಇವತ್ತು ಹತ್ತು ಲಕ್ಷ ಕೊಡ್ತೇನ್ರಿ.
ಅವು ಸಂಜೆಗಳೇ ಒಂದು ಆರು ಗಂಟೆಗೆ ಒಂದು ಲಕ್ಷ ಬರ್ತಾವ್ರಿ. ಹಾಂ ಬರ್ತಾವ್ರಿ ಬರ್ತಾವ್ರಿ. ಏನ್ರಿ ಹತ್ತು ಲಕ್ಷ ಸಾಲ ಒಂದು ಕೋಟಿ ಕೊಡ್ರಿ ನೀವು, ಒಂದು ಕೋಟಿ. ಏ ಅದಕ್ಕೇನು ರೊಕ್ಕ ಕೊಟ್ಟ ಮೋಸಲ್ರಿ. ಹದಿಮೂರು ದಿವ್ಸಕ್ಕೆ ಒಟ್ಟು ಡಬಲ್ ತೊಗೊಂಡ್ ಬಿಡುದ್ರಿ ಕೊಟ್ಟಟ. ನಮ್ದೇನು ತಿಂಗಳಿಲ್ರಿ, ಎರಡು ತಿಂಗಳಿಲ್ಲ. ಹಾಂ ಆಯ್ತು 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 ತಗೋರಿ ಆಯ್ತು ತಗೋರಿ. ಹಾಂ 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 ಹಾಂ.
ಇದೇನೋ ಮಾತಾಡತ್ತಿರ್ಲ ಡಬಲ್.
ಅವೆಲ್ಲ ನಿಮ್ಗೆ ನಿಮ್ಮಂಥವ್ರಿಗೆಲ್ಲ ಸೆಟ್ ಆಗೋಲ್ಲಡ್ರವ. ಎಲ್ಲ ಸುಮ್ನೆ ರೊಕ್ಕ ಇದ್ದವ್ರು ದೊಡ್ಡ ದೊಡ್ಡ ಮಂದಿ ತೆಗದ್ರೆ
ಇವ್ ನಮ್ಮ ಕಡೆನ ಅದಾವ ಪರಕ.
ರೊಕ್ಕ ಇದ ನಾಲ್ಕು ಚೀಲ ಹಿಂಡಿ ಕೊಡ್ಲ.
ಏ ಹೋಯ್ಲ ಮರ, ನಾಲ್ಕು ಚೀಲ ಎಂಟು ಚೀಲ ಇಲ್ಲ,
ಹಾಂ ಒಂದು ಹದಿನೈದು ಇಪ್ಪತ್ತು ದಿವ್ಸ ಬಿಟ್ಟು ಕೊಟ್ರೆ ನಡೀತ್ಲ.
ಐದು ತಿಂಗಳು ಬಿಟ್ಟು ಕೊಡೋ ಮಾರ, ನಿನ್ ಯಾರು ಕೇಳಾರ್ದಾರ?
ರೊಕ್ಕ ರಗಡ್ದಾವ ಸುಮ್ಮ ನೀವು ಉದ್ರಿ ಕೊಟ್ಟಿರ್ಕಿಲ್ಲ ನಮಗ.
ಹಾ ಹಾ
ನಿಮ್ಮ ಮನಸ್ಸು ನೋಡೋ ಸಂಬಂಧ ಕೇನ್ಯ ಉದ್ರಿ ಅದು ಒಯ್ಯೋ ಅವಶ್ಯಕತೆ ಏನಿಲ್ಲ ಈಗ.
ಏ ಓಯಪ್ಪ ಇರೋತ್ ಒಯ್ಯ ಕೊಡಕ್ಕೆ
ಹಾಂ ಈಗ ಮತ್ತೆ ರೊಕ್ಕ ಅದು ಏನಾರ ಡಬಲ್ ಮಾಡ್ಬೇಕನ್ನೋ ಆಸೆ ಐತೆನ?
ಐತೋಪ.
ಹದಿಮೂರು ದಿನದಾಗ ರೊಕ್ಕ ಡಬಲ್.
ಇವ್ ಒಂದ್ ಲಕ್ಷ ಕೊಟ್ರೆ ಎರಡು ಲಕ್ಷ.
ಎರಡು ಲಕ್ಷ ಇವತ್ತಿಂದ ಡೇಟ್ ಬರ್ದಿಟ್ಟು ಹದಿಮೂರು ದಿವ್ಸಕ್ಕೆ ತೊಗೊಂಡ್ ಬಿಡ್ದ.
ನಾನು ಒಂದ್ ಲಕ್ಷ ಕೊಡ್ತೀನಪ್ಪ, ನಾನು ಒಂದ್ ಲಕ್ಷ.
ಒಂದ್ ಲಕ್ಷ ಕೊಡ್ತಿ, ಸಂಜೆ ಆರು ಗಂಟೆ ಒಳಗೆ ಕೊಡ್ಬೇಕ.
ಹಾ ಇದ್ರ ಏನು ಮೋಸ ಗೀಸ ಏನಿಲ್ಲ.
ಮೋಸ ಅಲ್ಲ, ಎಟ್ ಮಂದಿ ಕೊಟ್ಟನು ಕೇಳ ಒಂದಿಟ ಹೆಸರಾರ ಕೇಳನಂದ.
ಆಯ್ತು, ಸಂಜೆಗ ಆರು ಗಂಟೆಗೆ ಬಂದ ನೀನು ಒಂದ್ ಲಕ್ಷ ರೂಪಾಯಿ ಕೊಡ್ತಾನ.
ಆರು ಗಂಟೆ ಮ್ಯಾಗ ಒಂದ್ ನಿಮಿಷ ಆಗೋಂಗಿಲ್ಲ ಟೈಮ.
ಐದು ಗಂಟೆಗೆ ಬಂದು ಕೊಡ್ತನಂಗಾರ.
ಆಯ್ತಾಯ್ತು ಮನಿಗೆ ಬಂದು ಕೊಡು. ಮತ್ತದ ಒಂದ್ ನಾಲ್ಕು ಚೀಲ ಹಿಂಡಿ ಹೋಗಿಸ್ಬಿಡ ಇಲ್ಲಿ.
ಹಾ ನಾನೇ ಹೋಗಿ ಹೋಗಿದ್ದು ಬರ್ತಂತ.
ಹಾ ಹಾ ಬರ್ತನ.
ಹಾ
ಏ ನಾವು ನವ್ನ ಸುಳ್ಳಿಗೆ ಎಟ್ ಪವರ್ ಐತ್ ನೋಡು. ಹಣ ಹೋಯ್ತು ನೈನವ ಕೊಡುದಿಲ್ಲ ಅಂದ. ಈಗ ಅವ ತಂದು ಮಣಿತಾಕ ಹೋಗಿತ್ ನಂದು ಮತ್ತ್ ಒಂದ್ ಲಕ್ಷ ರೂಪಾಯಿ ಕೊಡ್ತಾನ.
ಏನ್ ಮಾಡತ್ತಿ ದೋಸ್ತ?
ಏ ಏನಿಲ್ಲ ಬಾ, ಆರಾಮೈತಿ. ಏನ್ ಇಬ್ರು ಕೂಡ್ಸೆ ಬಂದ್ರಲ್ಲ?
ಹಂಗ
ಏನ ಆ ಚಿದಾನಂದವ್ರು ಭೇಟಿಗಿದ್ದ ನಿಂಗ?
ಮನೆ ಬಂದಿದ್ದಾಳ ಐದ್ ಸಾವಿರ ರೂಪಾಯಿ ಬೇಡಾಕ, ನಾನ್ ಕೊಡ್ಲಿಲ್ಪ.
ಹುಚ್ಚಿ ನಾಡ್ ಹುಚ್ಚಿ, ಅವನ ಕಡೆ ರೊಕ್ಕ ನೋಡ್ಬೇಕು ನೀ. ಇಚ್ಕಡೆ ಕಿಶಾಗ ಇಚ್ಕಡೆ ಕಿಶಾಗ ಪ್ಯಾಂಟ್ ಗಂಟ್ಲು.
ಏನ್ ಹೇಳಾಕ್ತಿದೀಯ? ಮೊನ್ನೆ ಐದ್ ಸಾವಿರ ಬೇಡಿಗೆ ನಾವ.
ಏ ಈಗ ನಾನು ಅಂಗಡಿಗೆ ಬಂದಿದ್ದೆ, ಈಚೆ ಕಡೆ ಕಿಶಾಗ ಹೋದಾವ ಈಚೆ ಕಡೆ ಕಿಶಾಗ ಹೋದಾವ.
ಹ್ಮ್
ಒಂದ್ ಲಕ್ಷ ರೂಪಾಯಿ ಕೊಟ್ರೆ ಹದಿಮೂರರಿಂದ ಡಬಲ್ ಮಾಡಿ ಕೊಡ್ತಾನತ್ತ.
ಎಲ್ಲಿ ತುಡುಗೋದು ಮಾಡಿದೋ
ಏ ಏನೋ ನೀನು
ಉತ್ಸಾಹ ಒಂದ್ ಲಕ್ಷ ಮನ್ಯಾಗ ಇಟ್ಟು ಬಂದನ್ಯಾಗ ಹಂಗ ಕೊಡ್ಬೇಕಂತ ಹೇಳಿ ರೊಕ್ಕ ನೋಡಿ ಒಟ್ಟ ಚೇಂಜ್ ಆಗ್ಯಾನಿಗ ಅವ ಮೊದಲಿನ ಹಂಗಿಲ್ಲಗ.
ಈಕ? ಹಂಗಲ್ಲ, ಅವಂಗ ಯಾಕೆ ನೀವ್ ಒಂದ್ ಲಕ್ಷ ಕೊಡ್ತಿ? ರೊಕ್ಕ ಅದಾವ.
ಹದಿಮೂರು ದಿನಕ್ಕೆ ಡಬಲ್ ಮಳ್ಳ ಯಾರು ಕೊಡ್ತಾರ ಹದಿಮೂರು ದಿನಕ್ಕೆ ರೊಕ್ಕ?
ಇವತ್ತು ಕೊಟ್ರೆ ಹದಿಮೂರು ಡಬಲ್.
ಏ ಏನ್ ಹೇಳಾಕ್ತೀರಿ ಇದನ್ನ?
ಏ
ಗ್ಯಾರಂಟಿ ಅದ, ಏನು ಮೋಸ ಇಲ್ಲ.
ಮೋಸ ಐತೆ ನೋಡನ್ಯ.
ಏನ್ ಮೋಸ ಗೀಸ್ ಏನೂ ಇಲ್ಲ ತೋ.
ಅಂತ ವ್ಯಕ್ತಿ ಅದಾನವ, ಕೊಡುವಂಗ ಕಾಣ್ತಾನ ನಮ್ಗ.
ಹೌದು.
ಹ್ಮ್.
ಹಾ.
ಬರೋಣ ದೋಸ್ತ.
ನಂಗೇನ್ ನಂಬಕ್ಕಾಗೋತಳಪ್ಪ. ಏ ಬಾ ಚಿದಾನಂದ.
ಏ ಮತ್ತೇನ್ಪ ಏನ್ ನಡ್ಸಿರಿ?
ಏ ಕೊಂಡ
ಕುಂಡೇನ
ಏನಿಲ್ಲಪ್ಪ.
ಏನ್ ಕುಂಡ್ರಿ.
ಕೊಂಡಪ್ಪ ಕೊಂಡು. ಮತ್ತ ಚಿದಾನಂದ ಏನೇನ
ಏ ಏನಿಲ್ಪ, ಏನ್ ನಡ್ಸಿರಿ?
ಏನ್ ಚೇಂಜ್ ಆಗಿದೆ ನೋಡಪ್ಪ.
ಏನು ಅಣ್ಣ ನೀನ ಹೇಳಿದ್ಲೆ
ನಾ ಏನ್ ಹೇಳಿನಪ್ಪ?
ರೊಕ್ಕ ಇದ್ದವ್ರಿಗೆ ಸಾಲ ಕೊಡ್ತು ಅಂತೇಳಿ.
ಅದ್ ಮಾತ್ರ ಹೇಳಿನ್ ಬಿಡು,
ಇದಿಂದ ಮತ್ ರೊಕ್ಕ ಇದ್ದವ ಯಾತರ ಸಂಬಂಧ ಸಾಲ ಮಾಡ್ತಾನು?
ಅದ್ ಇರ್ಲಿ ಬಿಡು. ಇವ್ರಿಗೇನೋ ರೊಕ್ಕ ಡಬಲ್ ಮಾಡಿ ಕೊಡ್ತೀನಿ ಅಂದಿತ್ತಲ್ಲ.
ಏ ಪಾಪ ಅವರು ಅಷ್ಟ್ ಕಷ್ಟ ಅದಾರೋ, ನಿನಗೆ ಅದಕ್ ಬೇಕಾಯ್ತ್? ನೀ ದೊಡ್ಡ ಶ್ರೀಮಂತ ಇದೀ.
ಶ್ರೀಮಂತ ಇದ್ರೆ ಏನ್ ಅವ್ನ್ಗೆ ರೊಕ್ಕ ಬೇಡಾಗ್ತಾವನ? ಈಗ ಒಂದ್ ಅಗದ ಮಾಡ್ಲ.
ಏನ್ ತೆಗ್ದೆ?
ಏನಿಲ್ಲಪ್ಪ, ಮತ್ತೆ ಅವ್ರಿಗೆ ಡಬಲ್ ಮಾಡಿ ಕೊಡ್ತೀನಿ ಅಂದಿದ್ ರೊಕ್ಕ. ನಾವೊಂದು ಐದು ಲಕ್ಷ ಕೊಡ್ತೀನಿ, ನಾನು ಡಬಲ್ ಮಾಡಿ ಕೊಡು ಮತ್ತೆ.
ಏ ಅಣ್ಣ ಅದ್ ಮುಗ್ದೈತು ಡೇಟ್ ಈಗ, ಏನ್ ಮತ್ ಹದಿಮೂರ್ ದಿವ್ಸ ಬಿಟ್ಟು ಬರ್ತೈತಿ ಅದ.
ಏ ಏ ಹಂಗ ಅನ್ನಕ್ ಹೋಗ್ಬೇಡ, ನಾನು ನಿಮ್ಮ ಅದನಿ, ನಾನು ಹೊರಗಿನ ಅದನಿ, ಕೂಡಿ ಆಡಿ ಬೆಳೆದಿದ್ದೀವಿ ಸಣ್ಣಾಗಿರ್ತಂದ.
ಏ ನಾವು ದೋಸ್ತದ ಅಂತ ತೋರಪ್ಪ, ನಮ್ ದೋಸ್ತದನ್ಲ.
ನಾನು ಈಗ ಮೈನಿ ಅದ್ನ ಹೇಳಿನಿ, ನಾವು ಕೂಡಿ ಆಡಿ ಬೆಳೆದವ್ರ ಅದು ಅತ್ತ.
ನೋಡು ಇತ್ತದ ಖರ್ಚಿಗೆ ಹಂಗೇನ್ ಮಾಡಕ್ ಹೋಗ್ಬೇಡ.
ಏನದ?
ಏನಿಲ್ಲ
ಏ ಇವೇನ್ ಐದ್ ಸಾವಿರ, ನಿನಗ ಐವತ್ ಸಾವಿರ ಬೇಕನ್ ಹೇಳ, ಐದ್ ನಿಮಿಷನ್ಯಾಗ ಕೊಡ್ತಾನ.
ಅಯ್ಯೋ ಕೊಡ್ಬೇಡಪ್ಪ, ತಿರುಗಿ ನೀ ಸುಮ್ ಖರ್ಚಿಗೆ ಇಟ್ಕೋ, ಖರ್ಚಿಗೆ ಇಟ್ಕೋ. ನಾ ಹೇಳ್ತೀನಿ ಮತ್ತೆ ನಂದು ಒಟ್ಟು ಹಂಗೆ ನೀವು ಇಲ್ಲ ಅನ್ಬೇಡಪ್ಪ. ಐದು ಲಕ್ಷ ರೂಪಾಯಿ ನಿನ್ನ ಮನೆಗೆ ತಂದು ಕೊಡ್ತೀನಿ ಆದ್ರೆ.
ಐದು ಲಕ್ಷ ರೂಪಾಯಿ ಅವ್ರಿಗೆ ಆರು ಗಂಟೆ ಟೈಮ್ ಕೊಟ್ನ.
ಹಾಂ ಹಾಂ ಏ ನಾನು ನಾಲ್ಕು ಗಂಟೆಗೆ ತಂದು ಕೊಡ್ತೀನಿ, ನಾಲ್ಕು ಗಂಟೆಗೆ ತಂದು ಕೊಡ್ತೀನಿ.
ಹಾ ಮನಿ ತಕ ತಂದು ಕೊಡ್ಬೇಕ.
ಮನೆ ತಕ್ಕ ನೀ ಎಲ್ಲಿ ಅದಿ ಹುಡುಕ್ಯಾಡ್ಕೊಂಡು ಬಂದು ಕೊಡ್ತೀನಪ್ಪ.
ಹಾ ಮತ್ ನೀ ಕೊಟ್ಟದನ್ನ ಅವ್ರ ಇವ್ರಿಗೆ ಹೇಳ್ಬೇಡ, ಯಾಕಂದ್ರ ಬಾಳ ಕಾಡ್ತಾರ ಅವ್ರ.
ಏ ಇಲ್ಲ,
ನನ್ನೂ ಮಾಡ್ ನನ್ನೂ ಮಾಡ್ ನನ್ನೂ ಮಾಡತ್ತಾರ.
ಹೌದು ಮತ್ತೆ ಮಂದಿ ಬಿಟ್ಟಾರನ್ರಿ.
ಮತ್ ಹಾ ಎಲ್ಲಿ ಯಾರು ಮಾಡ್ಕೋತಾವ ಇಲ್ಲಿ ಸುಮ್ಮ.
ಸುಮ್ ನಮ್ಮ ಅಂತ ಹೇಳಿ ಇದನ್ನ ಮಾಡಾಕತ್ತಾನ, ಇಲ್ಲ
ಹಾ
ಹಾ
ಅಂದ್ರೆ ಬ್ಯಾರೆದವ್ರು ಯಾರು ಮಾಡಿ ಕೊಡ್ತಾರನ? ಆ ಹಾಂ ಎಲ್ಲ ಸುಮ್ಮ ಚಲೋ ಮನುಷ್ಯ ಇಲ್ಲ.
ಹೌದು, ನಮ್ ಪರಿಸ್ಥಿತಿ ಹಂಗದ ಪಾಪ, ಅದಕ್ಕಾಗ ಅವ ಮಾಡತ್ತಾನ ಹಂಗ.
ಮತ್ತೆ ಸಂಜೆ ನಾಲ್ಕು ಗಂಟೆಗೆ ತಂದು ಕೊಡ್ತೀನಿ ನೋಡ.
ಆಯ್ತಾಯ್ತು ತೊಗೊಂಬ ಹಂಗಾರ.
ಹಾಂ
ಎಣ್ಣ ಐದ್ ಗಂಟೆಗೆ ತಂದ್ ಕೊಡ್ತನ.
ಏ ಎಲ್ಲಾರು ಒಟ್ಟು
ನಾವು ಕೊಡ್ತೋಡ್ರಿ.
ಹಾ
ನಾಲ್ಕು ಗಂಟೆಗೆ ಮಾಡ್ರಿ ಅಡ್ಜಸ್ಟ್. ಮತ್ತೆ ಹಿಂದಿಂದ ಯಾರೇ ಹೇಳ್ಕೊತ ಹೋಗೋದು ಬೇಡ ಅಣ್ಣ.
ಒಟ್ಟ ಹಂಗಾರ ಮನಿ ಹೋಗಿ ತೊಂದ ಬರ್ತನ.
ಹಾಂ
ಮತ್ ನೀವು ಅಕಸ್ಮಾತ್ ಯಾರ ಮುಂದಾರ ಹೇಳ್ಬ್ಯಾಡ್ರಿ.
ಏ ಇಲ್ಪ, ನಾ ಒಟ್ಟ ಹೇಳಂಗಿಲ್ಲ.
ಏ ಹೇಳಂಗಿಲ್ರಿ ಯಾರ
ಹಾ
ಏ ನೀ ಹೇಳಿಗಿಳಿ ಮತ್ತೆ.
ಮುಂದಿಲ್ಲ.
ಹಾಂ ನಾ
ಹೇಳುದಿತ್ತಂದ್ರ ನಿಮ್ಮ ಡಬಲ್ ಆದ್ಮೇಲೆ ಹೇಳಕ್ರಿ.
ಹಾ ಹಾ
ಹಾಂ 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 ಹಂಗೆ ನಡೀತಿಲ್ಲ. ಹೋಗಿ ಬರ್ತೀಯಂತ?
ಹೋಗಿ ಬರ್ತಾನ.
ಹಾಂ ಮರಿಬೇಡ, ನಾ ಬರ್ತೀವಿ ಸಂಜೆ.
ಆಯ್ತಾಯ್ತು.
ಹಾಂ
ದೇವ್ರು ಬಂದು ಹೊಲ್ದಂಗ ಆತ.
ಐದು ಲಕ್ಷ ಹತ್ತು ಲಕ್ಷ ಮೊದಲು ಇದನ್ನ ಶಟ ಸಿಕ್ನು ಮನಿಗೆ ಹೋಗಿ ರೊಕ್ಕನ ತಕ್ನ.
ಹತ್ತು ಲಕ್ಷ ನಾನು ಅದನ್ನ ಮಾಡ.
ಏನ್ ಅವ್ನವ್ನ್ ಸುಳ್ಳ ಸುಳ್ಳ ಸತ್ಯ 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 ಅಂತೇಳಿ ಸತ್ ಹೋದ್ನ್ಯಾ. ಈ ಸುಳ್ಳಿಗಿರೋ ಬೆಲೆ ಈ ಸತ್ಯಕ್ಕಿಲ್ಲ ಇಲ್ಲ. ಏನಪ್ಪಾ ಭಗವಂತ ನಿನ್ ಲೀಲಾ. ಆಹಾ ಹಾ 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 ಹಾ.